Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತಂದ್ರೆ, ಸರ್ಕಾರದ ಕಡೆಯಿಂದ ರೈತರ ಮಕ್ಕಳಿಗೆ 11,000 ರೂಪಾಯಿ Scholership ಸಿಗ್ತಾ ಇದೆ. ಅದನ್ನ ಹೇಗೆ ಅಪ್ಲೈ ಮಾಡೋದು, ಹಾಗೆ ಎಲ್ಲಿ ಅಪ್ಲೈ ಮಾಡೋದು, ಅದಕ್ಕೆ ಯಾರೆಲ್ಲ ಅರ್ಹರು, ಏನು ಎಜುಕೇಶನ್ ಇರಬೇಕು, ಅದನ್ನೆಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಏನಪ್ಪಾ ಅಂತಂದ್ರೆ ಸರ್ಕಾರದ ಕಡೆಯಿಂದ ರೈತರ ಮಕ್ಕಳಿಗೆ 11,000 ರೂಪಾಯಿ ಹಣ ಖಾತೆಗೆ ಜಮಾ ಆಗಲಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈ ರೀತಿ ಮಾಡಬೇಕು ನೀವು. ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ 2024ರಲ್ಲಿ ಬಂದ್ಬಿಟ್ಟು ರೈತರಿಗೆ ಈ ರೀತಿ ಯೋಜನೆಗಳು ಸರ್ಕಾರದ ಕಡೆಯಿಂದ ಸಿಗ್ತಾ ಇದೆ. ಅಂದ್ರೆ ರೈತರ ಮಕ್ಕಳಿಗೂ ಕೂಡ ಸರ್ಕಾರವು ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ಎಂಬ ಹೊಸ Scholership ಅನ್ನ ಪರಿಚಯಿಸಿದೆ.
ಬೊಂಬೆ
ಇದು ಪ್ರಸ್ತುತವಾಗಿ ಕೇಳುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಹೊಸ Scholership ಅಂತಾನೆ ಹೇಳ್ಬೋದು.
ಕಿತ್ತೋಯ್ತದೆ ಹಂಗೆ ಮಾಡಿದ್ರೆ. ನೋಡಲ್ಲಿ ಕಿತ್ತೋಗ್ತಾ ಇದೆ.
ಆದ್ರೆ ಈ ಒಂದು Scholership 2021ನೇ ಸಾಲಿನಲ್ಲಿ ಜಾರಿಯಾಯಿತು. ಈಗಾಗಲೇ ಸಾಕಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಈ ಒಂದು ವಿದ್ಯಾರ್ಥಿ ವೇತನ ಮುಖಾಂತರ ಹಣವನ್ನ ಕೂಡ ಪಡೆದುಕೊಂಡಿದ್ದಾರೆ ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ನೀವು ಈ ವಿದ್ಯಾರ್ಥಿ ವೇತನದಡಿಯಲ್ಲಿ ಹಣವನ್ನ ಪಡೆಯಲು ಬಯಸುವಿರಿ ಎಂದರೆ ನೀವು ಮೊದಲಿಗೆ ಆನ್ಲೈನ್ ಮುಖಾಂತರ ಕೂಡ ಸರ್ಕಾರದ ಅಧಿಕೃತ ವೆಬ್ಸೈಟ್ ನಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕಾಗತ್ತೆ ಅಂತ ತಿಳಿಸ್ತಿದ್ದಾರೆ. ಹಾಗಿದ್ರೆ ಇದು ರಾಜ್ಯ ಸರ್ಕಾರದಿಂದಲೇ ಅಧಿಕೃತವಾಗಿ ಜಾರಿಯಾಗಿರುವಂತಹ Scholership. ಸೊ ಈ Scholership ಬಂದ್ಬಿಟ್ಟು ಏನಪ್ಪಾ ಅಂತ ಅಂದ್ರೆ ರೈತರ ಮಕ್ಕಳು ಮಾತ್ರ ಈ ವಿದ್ಯಾರ್ಥಿ ವೇತನದ ಅಡಿಯಲ್ಲಿ ಹಣವನ್ನ ಪಡೆದುಕೊಳ್ಳುತ್ತಾರೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗಾದ್ರೆ ಯಾವ ಅರ್ಹತೆಯನ್ನು ಹೊಂದಿರುವ ವಿದ್ಯಾರ್ಥಿಗಳು ಈ ಒಂದು Scholership ಅನ್ನ ಪಡಿಬಹುದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಈ ವಿದ್ಯಾರ್ಥಿಗಳ ಪೋಷಕರು ರೈತರಾಗಿರ್ಬೇಕು ಅಂತ ತಿಳಿಸ್ತಿದ್ದಾರೆ. ಹಾಗೆ ರೈತರ ಮಕ್ಕಳಿಗೆ ಮಾತ್ರ ಒಂದು ರೈತ ವಿದ್ಯಾನಿಧಿ Scholership ದೊರೆಯುತ್ತೆ ಅಂತಾನೆ ತಿಳಿಸ್ತಿದ್ದಾರೆ. ಹಾಗೂ ಎರಡನೇ ಅರ್ಹತೆ ಏನಂದ್ರೆ ಕರ್ನಾಟಕದಲ್ಲಿಯೇ ಈವರೆಗೂ ವಾಸ ಮಾಡ್ತಿರ್ಬೇಕಾಗುತ್ತೆ ಅಂತಾನು ತಿಳಿಸ್ತಾ ಇದ್ದಾರೆ. ಹಾಗೆ ಕುಟುಂಬದ ವಾರ್ಷಿಕ ಆದಾಯವು 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಈ ಎಲ್ಲ ಅರ್ಹತಾ ಮಾನದಂಡಗಳನ್ನ ಹೊಂದಿರುವಂತಹ ಮಾತ್ರ ವಿದ್ಯಾರ್ಥಿಗಳಿಗೆ ರೈತ ವಿದ್ಯಾನಿಧಿ ಯೋಜನೆಯನ್ನ ಅರ್ಜಿ ಸಲ್ಲಿಸಿ 11,000 ಅಮೌಂಟ್ ಅನ್ನ ಪಡ್ಕೊಳ್ಳೋ ಅಂತಹ ಅರ್ಹತೆ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿ ಸಲ್ಲಿಕೆಗೆ ಬೇಕಾಗಿರುವಂತಹ ದಾಖಲಾತಿಗಳು ಯಾವ್ದಪ್ಪ ಅಂತ ಅಂದ್ರೆ, ಯಾವೆಲ್ಲ ದಾಖಲಾತಿಗಳನ್ನ ಹೊಂದಿದ ಅಭ್ಯರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಆಯ್ಕೆಯಾಗಿ ಹಣವನ್ನ ಪಡೆಯುತ್ತಾರೆ ಅಂದ್ರೆ, ಮೊದಲಿಗೆ ನೀವು ಕಡ್ಡಾಯವಾಗಿ ಪ್ರಸ್ತುತ ಓದುತ್ತಿರುವಂತಹ ಶಾಲಾ ಕಾಲೇಜಿನ ಪ್ರವೇಶಾತಿ ದಾಖಲಾತಿಗಳನ್ನ ಹೊಂದಿರಬೇಕು. ಹಾಗೆ ಮೀನ್ಸ್ ಎಂಟ್ರಿ ಫಾರ್ಮ್ ಅಂತ ಇರುತ್ತೆ, ಅದೊಂದು ಇರಬೇಕು. ಹಾಗೆ ಆಧಾರ್ ಕಾರ್ಡ್ ಕೂಡ ಮುಖ್ಯ ಆಗಿರುತ್ತೆ. ಹಾಗೆ ಆದಾಯ ಪ್ರಮಾಣ ಪತ್ರ, ನಿಮ್ಮ ಪೋಷಕರು ರೈತರು ಎಂಬುದರ ಪತ್ರ, ಅಂದ್ರೆ ನಿಮ್ಮ ಪೋಷಕರು ರೈತರಾಗಿದ್ದಾರೆ ಅನ್ನೋದಕ್ಕೆ ಒಂದು ಪ್ರೂಫ್ಗೆ ಒಂದು ಪತ್ರವನ್ನ ಇಟ್ಕೋಬೇಕಾಗತ್ತೆ. ಹಾಗೆ ಬ್ಯಾಂಕ್ ಖಾತೆ, ಹಿಂದಿನ ವರ್ಷದ ಮಾರ್ಕ್ಸ್ ಕಾರ್ಡು, ಈ ರೀತಿ ಎಲ್ಲ ದಾಖಲಾತಿಗಳನ್ನ ಹೊಂದಿದವರು ಮಾತ್ರ ಇದೊಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗತ್ತೆ. ಹಾಗೆ ಯುವ ವಿದ್ಯಾರ್ಥಿಗಳಿಗೆ ಈ ಹಣ ದೊರೆಯಲಿದೆ. ಯಾವ ಶಿಕ್ಷಣವನ್ನ ಪ್ರಸ್ತುತವಾಗಿ ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಹಣ ದೊರೆಯುತ್ತೆ ಅಂದ್ರೆ 8ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿ ಪದವೀಧರರಿಗೂ ಕೂಡ ರೈತ ವಿದ್ಯಾನಿಧಿ Scholership ದೊರೆಯಲಿದೆ. ಅಂದ್ರೆ 8, 9, 10ನೇ ಕ್ಲಾಸು, ಹಾಗೆ PUC, ITI, degree, ಸ್ನಾತಕೋತ್ತರ ಪದವಿ ಮತ್ತು BA, BSc, MBBS ಇನ್ನಿತರ ಶಿಕ್ಷಣಕ್ಕೂ ಕೂಡ ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ ದೊರೆಯುತ್ತೆ ಅಂತ ಏನು ತಿಳಿಸ್ತಾ ಇದ್ದಾರೆ. ಹಾಗೆ ನೀವು ಕೂಡ ಇದೇ ರೀತಿ ಶಿಕ್ಷಣ ವ್ಯಾಸಂಗ ಮಾಡುತ್ತಿದ್ದೀರಿ ಎಂದರೆ ನಿಮ್ಗೂ ಕೂಡ ಈ ಒಂದು ಹಣ ಖಾತೆಗೆ ಜಮಾ ಆಗುತ್ತೆ. ಹಾಗೆ ಎಷ್ಟು ಹಣ ಖಾತೆಗೆ ಜಮಾ ಆಗುತ್ತೆ ಅಂದ್ರೆ 2,500 ರೂಪಾಯಿಯಿಂದ 12,000 ರೂಪಾಯಿವರೆಗೂ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತೆ. ಹಾಗೆ ನಿಗದಿ ಶಿಕ್ಷಣಕ್ಕೆ ಎಷ್ಟು ಹಣ ಮೀಸಲಾಗಿದೆಯೋ ಅಷ್ಟು ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡುತ್ತಾರೆ ರಾಜ್ಯ ಸರ್ಕಾರದವರು. ವಿದ್ಯಾರ್ಥಿಗಳು ಯಾರೆಲ್ಲ ಅಪ್ಲೈ ಮಾಡಬೇಕು ಅಂತ ಇದ್ದೀರೋ, ನಾನು ಒಂದು ವಿದ್ಯಾನಿಧಿ ವಿದ್ಯಾರ್ಥಿ ವೇತನದ ವೆಬ್ಸೈಟ್ ಅನ್ನು ನಾನು ಕೊಡ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಚೆಕ್ ಮಾಡಿ ನೀವು ಈ ಒಂದು ವಿದ್ಯಾನಿಧಿ ರೈತ ವಿದ್ಯಾನಿಧಿಗೆ Scholershipಗೆ ನೀವು ಅರ್ಜಿಯನ್ನ ಹಾಕ್ಬೋದು ಅಂತ ತಿಳಿಸ್ತಾ ಇದ್ದಾರೆ ವಿಡಿಯೋ ಮೂಲಕ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.